karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಮೊಗಳ್ಳಿ ಗಣೇಶ್ರವರ ಅಕ್ಷರ ಬಳಗ ಈ ಕಾರ್ಯಕ್ರಮವನ್ನು ಬಹಳ ಅಚ್ಚುಕಟ್ಟಾಗಿ ಆಯೋಜಿಸಿದ್ದಾರೆ. ಇಲ್ಲಿ ವೇದಿಕೆಯಲ್ಲಿ ಬಹಳ ತುಂಬ ಕೆಲವಾದ ನಗ್ನ ಸತ್ಯಗಳನ್ನು ಕೆಲವರು ಹೇಳಿದ್ರು. ಯಾಕೆಂದರೆ ಅವರೆಲ್ಲ ನೋಡಿದ್ರು, ಒಡನಾಡಿ ಜೊತೆಲಿದ್ದರು, ಅನುಭವಿಸಿದ್ರು, ಒಳ್ಳೆಯದು ಕೆಟ್ಟದ್ದೆಲ್ಲ. ನಾವು ಗಣೇಶ್ ಅವರನ್ನು ದೂರದಿಂದ ನೋಡಿದವರು. ಮೈಸೂರು ಯೂನಿವರ್ಸಿಟಿಗೆ ನಮಗೆ ಆ ಗಂಧ ಗಾಳಿನೇ ಗೊತ್ತಿಲ್ಲ, ಆ ಕಡೆ ಹೋದವರಲ್ಲ, ವಿದ್ಯಾಭ್ಯಾಸಕ್ಕಾಗಿ ಬೆಂಗಳೂರಿಗೆ ಹೋದವರು ನಾವು. ಹಾಗಾಗಿ ಅವರ ಸಂಪರ್ಕ ಇಲ್ಲ, ಆದರೆ ವಿಚಾರಗಳು ಗೊತ್ತು. ಕಾರಣ ಇಷ್ಟೇ, ಮೊಗಳ್ಳಿಯವರು ಈ ಜಾತಿ ಮತವನ್ನು ಮೀರಿ ಬೆಳೆದಿದ್ರು, ಅಷ್ಟು ವಿಚಾರಗಳನ್ನ ತಿಳ್ಕೊಂಡಿದ್ದೀವಿ. ಕಾರಣ ಇಷ್ಟೇ, ಅದಕ್ಕೂ ಸಂದರ್ಭ ಹೇಳ್ಬಿಡ್ತೀನಿ. ಈ ಮೊಗಳ್ಳಿ ಗಣೇಶರ ಪರಿಚಯ ನನಗೆ ಹೆಂಗಾಯ್ತು ಅನ್ನೋದಕ್ಕೆ ಹೇಳ್ತೀನಿ ಅಷ್ಟೇ, ಇಲ್ಲಾಂದ್ರೆ ನಾನು ಈ ಸಂದರ್ಭ ತರ್ತಾ ಇರಲಿಲ್ಲ. ಕಾಲೇಜಲ್ಲಿ ಕಲ್ ಕಲ್ಚರಲ್ ಡೇ ಮಾಡಬೇಕಾಗಿತ್ತು. ಇವರೆಲ್ಲ ನಮ್ಮ ವಿಶ್ವಕಂಠ ಎಲ್ಲ ಆ ಸಂದರ್ಭದಲ್ಲಿ ಅಲ್ಲಿ ವಿದ್ಯಾರ್ಥಿಗಳಾಗಿದ್ರು. ಕಾಲೇಜಿಗೆ ಕರೆಸ್ಬೇಕು ಅಂತ ಎಲ್ಲ ಇಡೀ ವಿದ್ಯಾರ್ಥಿ ಸಮುದಾಯ, ಎಲ್ಲ ಸಮುದಾಯದವರು ಎಲ್ಲರೂ ಬಂದು ಗಣೇಶ್ ಕರೆಸ್ಬೇಕು ಅಂತ. ಅಲ್ಲೇ ಇದ್ದಂಥ ಪ್ರಾಧ್ಯಾಪಕರು ಯಾಕೆಂದ್ರೆ ಬೆಂಗಳೂರು ಕಡೆಯಿಂದ ಬರೋರು, ಅಲ್ಲಿಂದ ಅಪ್ ಅಂಡ್ ಡೌನ್ ಮಾಡೋರು. ನಾನೊಬ್ಬ ಇಲ್ಲಿ ಲೋಕಲ್ ಇದ್ದೋ, ಇನ್ನೊಂದು ಯಾರೋ ಒಂದಿಬ್ರು ಇದ್ರಷ್ಟೇ. ಸರಿಯಾಗಿ ಗೊತ್ತಿಲ್ಲ ಅವ್ರ ಬಗ್ಗೆ, ಸಾಕಷ್ಟು ಮಾಹಿತಿ ಇಲ್ಲ ಯಾರಿಗೂ. ಏನಪ್ಪ ಹುಡುಗರೆಲ್ಲ ಕರೆಸಿ ಕರೆಸಿ ಅಂತಾರೆ ಅಂಥೇಳಿ ಕನ್ನಡ ಮೇಷ್ಟ್ರು ಕರ್ದು ಕೇಳ್ದೋ, ಇಲ್ಲ ಸರ್ ಅವ್ರು ಒಳ್ಳೆ ಕತೆಗಾರರು, ಬುಗುರಿಗೆ ಪುಸ್ತಕ ಬರೆದಿದ್ದಾರೆ, ಹಾಗೆ ಹೀಗೆ ಅಂತ ಮಾಹಿತಿ ಕೊಟ್ಟರು. ಆದಮೇಲೆ ಹುಡುಗರ ಮಾತು ಕೇಳೋದು ಬೇಡ ಅಂತ ಅಂದ್ಬಿಟ್ಟು ಒಂದೆಲ್ಲ ಕಮಿಟಿ ತೀರ್ಮಾನ ಮಾಡಿ ಇವ್ರನ್ನ ಕಾಲೇಜಿಗೆ ಕರೆಸ್ದೋ. ಚೆನ್ನಾಗಿ ಭಾಷಣ ಮಾಡಿದ್ರು. ಆ ಸಂದರ್ಭದಲ್ಲಿ ನಾನು ಓಡಾಡ್ಕೊಂಡಿದ್ದೆ ಆಗ, ಭಾಳ ಡೈನಾಮಿಕ್ ಪರ್ಸನಾಲಿಟಿ. ಹಾಗಾಗಿ ಅವ್ರ ಜೊತೆ ಮಾತಾಡೋ ಅವಕಾಶ ಸಿಕ್ತು ಊಟ ಸಂದರ್ಭದಲ್ಲಿ. ಅವ್ರು ಹೇಳಿದಂಥ ಕೆಲವು ಸತ್ಯ ರೋಚಕವಾದ ಕಥೆಗಳು, ಒಬ್ಬ ಮನುಷ್ಯ ಯಾಕೆ ಪರ್ವರ್ಷನ್ನು ಆಗ್ತಾನೆ ಅಥವಾ ಹತಾಶ ಮನೋಭಾವನೆ ಯಾಕೆ ಅವನಲ್ಲಿ ಇರ್ತದೆ ಅನ್ನೋದಕ್ಕೆ ಅವರು ಬಾಲ್ಯದಲ್ಲೇ ಅನುಭವಿಸಿದಂಥ ಸ್ಥಿತಿ, ಅವ್ರಿಗೆ ಅವರ ಮೇಲೆ ಆಗುತ್ತಲ್ಲ ಕ್ರೌರ್ಯ, ಅದರಿಂದ ಅವ್ರು ಆ ಥರ ಮಾಡ್ತಿದ್ರು. ಆದರೂ ಅವರು ತುಂಬ ದೊಡ್ಡ ವಿದ್ವಾಂಸರಾಗಿ ಬೆಳೆದಿರೋದು, ಮತ್ತೆ ಇಷ್ಟೊಂದು ಸಮಾಜಮುಖಿಯಾಗಿ ಚಿಂತನೆ ಮಾಡಿ ಪುಸ್ತಕಗಳನ್ನು ಬರೆದು ನಮ್ಮ ನಡುವೆ ಬಂದಿರೋದೇ ಒಂದು ರೋಚಕವಾದ ಸಂಗತಿ. ಅವ್ರು ನನಗೆ ಹೇಳಿದಂಥ ವಿಚಾರಗಳನ್ನು ಹೇಳ್ತೀನಿ. ತಂದೆ ತಾಯಿ ಕುಟುಂಬದಲ್ಲಿ ನಾವು ಬಂದಿದ್ದೀವಿ, ನಾವೆಲ್ಲನೂ ಕುಟುಂಬ ಅನ್ನೋದು ಇದೇ ಇದೆ, ಈಗಲೂ ಗಟ್ಟಿಯಾಗಿದೆ, ಮುಂದೆ ದುರ್ಬಲ ಆಗುತ್ತೆ, ಅದೇ ಇದೆ ನಮ್ಗೆ ಸೋಷಿಯಲ್ ಮೀಡಿಯಾ ಹೇಳ್ತಾರೆ, ಅದನ್ನು ಕೇಳಲ್ಲ ನಾನು. ಕುಟುಂಬ ಕುಟುಂಬ ವ್ಯವಸ್ಥೆಯಲ್ಲಿ ಬಂದಿದ್ದೀವಿ ನಾವು. ಆಮೇಲೆ ಸಾಮಾಜಿಕ ವ್ಯವಸ್ಥೆ, ನಂತರ ದೇಶ ಇರುತ್ತೆ. ಈ ಕುಟುಂಬ ವ್ಯವಸ್ಥೆಯಲ್ಲಿ ತಾಯಿ ಅಗ್ರಸ್ಥಾನ ಪಡ್ಕೊಂಡಿರ್ತಾಳೆ. ತಂದೆ ಎಷ್ಟೇ ದುಡಿದು ಸಂದು ನಮ್ಗೆ ದುಡ್ಡು ಕೊಟ್ರು ತಾಯಿಯ ಜವಾಬ್ದಾರಿ ಜಾಸ್ತಿ ಇರ್ತದೆ. ಬಾಲ್ಯದಲ್ಲಿ ಏನಾಗುತ್ತೆ ಅಂತಂದ್ರೆ ಅವ್ರಿಗೆ ತಾಯಿ ಸತ್ತೋಗ್ಬಿಡ್ತಾರೆ. ಈಗೆಲ್ಲ ಧನಂಜಯ ಅವರೆಲ್ಲ ಹೇಳಿದ್ರು, ಕುಟುಂಬಸ್ಥರು ನೀವು ಸ್ನೇಹ ನೆಂಟರು, ಸ್ವಾಮೀಜಿನವ್ರ ನೆಂಟರು, ಸೋದ್ರ ಮಾವ ಅಂದ್ರು, ಅವ್ರ ಸೋದ್ರ ಅತ್ತೆ ಅಂದ್ರು. ಅವ್ರಿಗೆ ಅವ್ರಿಗೆ ಸೋದ್ರ ಅತ್ತೆ, ಇವ್ರಿಗೆ ಸೋದ್ರ ಮಾವ. ನನ್ನ ಕಿವಿಲಿ ಹೇಳಿದ್ರು ಆಗ್ಲೇನೆ, ಗಣೇಶ್ ಮೊಗಳ್ಳಿ ಗಣೇಶ್ ನಮ್ ಸೋದ್ರ ಮಾವ ಅಂತ. ಸೊ ಹಾಗಾಗಿ ಅವರೆಲ್ಲ ಕುಟುಂಬಸ್ಥರು ಎಲ್ಲ ಗೊತ್ತಿರ್ತದೆ ನಮ್ಗೆ. ಏನಂದ್ರೆ ಪತ್ರಿಕೆಯಲ್ಲಿ ಓದದ್ದು ಅಥವಾ ಎಲ್ಲರೂ ಕೇಳಿದ್ದನ್ನೋ ಅಥವಾ ನಾನು ಇದನ್ನ ಮೊಗಳ್ಳಿ ಗಣೇಶ್ ಅವರೇ ನನಗೆ ಹೇಳಿದ್ದು ಅವಾಗ ಊಟದ ಸಂದರ್ಭದಲ್ಲಿ, ನೀವೆಲ್ಲ ತಂದೆ ತಾಯಿಗಳ ಪ್ರೀತಿ ಪಡ್ಕೊಂಡಿದ್ದೀರಾ, ನನಗೆ ಆ ಸೌಭಾಗ್ಯ ಸಿಗ್ಲಿಲ್ಲ, ಅದಕ್ಕೆ ಊರಿಗೆ ಬರಬಾರ್ದು ಅಂತಿದ್ದೆ. ಚನ್ನಪಟ್ಟಣ ಅಂದ್ರೆ ನಾನು ಬರ್ತಾ ಇರಲಿಲ್ಲ. ಆದರೆ ಒಂದಷ್ಟು ಜನ ಹುಡುಗರು ಪೀಡಿಸ್ಬಿಟ್ರು, ನಾವು ಪ್ರಿನ್ಸಿಪಾಲ್ ಹತ್ರ ಪರ್ಮಿಷನ್ ತಗೊಂಡಿದ್ದೀವಿ, ಕೇಳಿಲ್ಲ, ಬರಲೇಬೇಕು ಅಂತ. ಅವರು ಸತಾಯಿಸಿ ಸತಾಯಿಸಿ ಒಪ್ಪಿಗೆ ಕೊಡುವಷ್ಟೊತ್ತಿಗೆ ತಿಂಗಳಾರುಗಟ್ಟಲೆ ಆಗೋಯ್ತು. ಎರಡು ಸಾರಿ ಪೋಸ್ಟ್ಪೋನ್ ಮಾಡ್ದೋ ಫಂಕ್ಷನ್ನ. ಯಾರಿಗೋಸ್ಕರ? ಮೊಗಳ್ಳಿ ಗಣೇಶ್ ಅವ್ರಿಗೆ. ಆ ಭೂಮಿಯ ನೆಲದ ಸಂಬಂಧ ಋಣ ಇದ್ರೆ ಆ ಥರ ಆಗುತ್ತೆ. ಸೊ ಹಾಗಾಗಿ ಇಲ್ಲಿ ಜನ ಏನ್ ಕೆಲವರು ಈಗಲೂ ಬರ್ತಾರೆ, ಅವ್ರೇನು ಊರಿಗೆ ಬರಲ್ಲ, ಏನಿಲ್ಲ, ಏನ್ ಕಾರ್ಯಕ್ರಮ ಮಾಡಿರಿ ಅನ್ನುವಂಥ ಕೂಗು ಕೂಡ ಇತ್ತು. ಅದನ್ನ ಎಲ್ಲರೂ ಇಲ್ಲಿ ಮಾತಾಡಿದವರೆಲ್ಲ ಅವ್ರು ವ್ಯಕ್ತಪಡಿಸೋದು ಕಾರಣನೂ ಹೇಳ್ಬಿಟ್ಟಿದ್ದಾರೆ. ಅವ್ರು ಮುಂದೆ ಹೇಳ್ಬಿಡ್ತೀನಿ ಎರಡೇ ಎರಡು ನಿಮಿಷ. ಏನು ಅಂತಂದ್ರೆ, ತಾಯಿ ತೀರ್ಕೋತಾರೆ, ತೀರ್ಕೊಂಡದ್ದು ಯಾವ್ದೋ ಕಾರಣ ಬೇರೆ ಇರ್ಬೋದು ಹೇಳಿದಾರೆ ಎಲ್ಲ. ಬಟ್ ಮುಂದೇನಾಗುತ್ತೆ, ಅವ್ರು ಎರಡನೇ ಮದುವೆ ಆಗ್ತಾರೆ, ಅವ್ರ ತಂದೆ ಇನ್ನೊಬ್ಬರು ಮದುವೆ ಆಗ್ತಾರೆ. ಆ ಕರಾಳ ಕಥೆಯನ್ನ ಹೇಳಿದ್ರು. ಹೇಳಿದಾಗ ನಾನು ಅವ್ರಿಗೆ ಹೇಳಿದೆ ಇಮಿಡಿಯೇಟ್ ಆಗಿ, ನನ್ನ ಹತ್ರ ಸ್ಟೂಡೆಂಟ್ಸ್ ಬಹಳ ಜನ ಅವ್ರೆ ಸರ್ ನಿಮ್ಮಂಥವ್ರು, ಆದ್ರೆ ಅವರೆಲ್ಲ ಅವ್ರಿಗೆಲ್ಲ ಏನ್ ಹೇಳ್ಬೇಕು ಹೇಳಿ ಅವ್ರಿಗೆ ಕೌನ್ಸಿಲಿಂಗ್ ಬೇಕಾಗಿದೆ. ನಾವು ಶಿಕ್ಷಕರಾದವರು ಕೌನ್ಸಿಲಿಂಗ್ ಮಾಡ್ಬೇಕು ಅವ್ರಿಗೆ, ಇಲ್ಲ ಅಂತಂದ್ರೆ ಮಕ್ಳು ಹಾಳಾಗ್ತಾರೆ, ಇಲ್ಲ ಪರ್ವರ್ಷನ್ ಆಗ್ಬಿಡ್ತಾರೆ, ಸಮಾಜ ಕೆಟ್ಟದಾರಿಗೆ ಹೋಗುತ್ತೆ ಅಂತ. ಸ್ನೇಹಿತರೆ, ಅವರು ತಾಯಿ ಸತ್ತ ಮೇಲೆ ಎರಡನೇ ಹೆಂಡ್ತಿನ ಮದುವೆ ಆದಾಗ ಎರಡನೇ ಹೆಂಡತಿ ಜೊತೆ ಸೇರ್ಕೊಂಡು ಅವ್ರ ತಂದೆ ಕೊಟ್ಟಿರ್ತಕ್ಕಂಥ ಕಿರುಕುಳ ಅಷ್ಟಿಷ್ಟಲ್ಲ. ಈಗ ಹೇಳಿದ್ರು ಏನೇನ್ ಮಾಡಿದ್ರು ಅಂತ ನಾನು ಹೇಳೋಕೆ ಇಷ್ಟಪಡಲ್ಲ, ಟೈಮ್ ಇಲ್ಲ, ನಿಮ್ ಕೇಳೋ ತಾಳ್ಮೆನೂ ಇರಲ್ಲ. ನಮ್ಮ ಧನಂಜಯ ತುಂಬಾ ಚೆನ್ನಾಗಿ ಹೇಳಿದ್ರು ಅದನ್ನ. ಸೊ ಹಾಗಾಗಿ ಆ ವಿಷಯಕ್ಕೆ ನಾನು ಒಪ್ಕೊಳ್ತಾ ಅದನ್ನು ಅನುಮೋದಿಸ್ತಾ, ಇಷ್ಟು ಅದೇ ತಾಯಿ ತಂದೆ ಸತ್ತೋಗಿದ್ರೆ ತಾಯಿ ಇನ್ನೊಂದು ಮದುವೆ ಆಗ್ತಿರಲಿಲ್ಲ. ಬಹಳ ಸೂಕ್ಷ್ಮವಾದ ವಿಚಾರಗಳಿವು. ಮದುವೆ ಆಯ್ತಿರ್ಲಿಲ್ಲ, ತಾಯಿಯ ಮಡಿಲಲ್ಲಿ ಬೆಳೀತಾ ಇದ್ದೆ ನಾನು, ಈ ಥರ ಆಗ್ತಾ ಇರಲಿಲ್ಲ, ಇಷ್ಟಕ್ಕೆಲ್ಲ ಇದಕ್ಕೆಲ್ಲ ಹೋಗ್ತಾ ಇರಲಿಲ್ಲ. ನೋಡಿ, ಸಂಬಂಧ ನಾವೆಲ್ಲಿ ದಾರಿ ತಪ್ತೀವಿ ಅಂದರೆ ಗಂಡಿಗೆ ಒಂದು ನ್ಯಾಯ, ಹೆಣ್ಣಿಗೊಂದು ನ್ಯಾಯ ಅನ್ನೋದನ್ನ ಇಟ್ಕೊಂಬಾರ್ದು ನಾವು. ಅದೇ ತಾಯಿ ಕಷ್ಟ ಸುಖ ಅನುಭವಿಸ್ಕೊಂಡು ಮಕ್ಕಳನ್ನ ಸಾಕಿ ಅವರನ್ನ ಸಂಸ್ಕೃತವಂತರನ್ನಾಗಿ ಮಾಡ್ತಾರೆ, ದಾರಿಗೆ ತರ್ತಾರೆ, ಪ್ರೀತಿ ಸಿಗುತ್ತೆ. ಆ ಪ್ರೀತಿ ಸಿಕ್ತಾಗ ಏನಾಗುತ್ತೆ, ಎಲ್ಲನೂ ಮರಿತೀವಿ. ನೀವು ಪ್ರಪಂಚದ ಯಾವುದೇ ಚಿಂತಕನ್ ನೋಡಿ, ಯಾವುದೇ ಬುದ್ಧಿವಂತ ನೋಡಿ, ಆಡಮ್ ಸ್ಮಿತ್ ಆದಿಯಾಗಿ ಅರ್ಥಶಾಸ್ತ್ರದ ಪಿತಾಮಹ ಆಡಮ್ ಸ್ಮಿತ್ ತಂದೆ ಮುಖನೇ ನೋಡಿಲ್ಲ ಅವರು. ತಾಯಿ ಗರ್ಭದಲ್ಲಿರುವಾಗೆ ತಂದೆ ಸತ್ತೋಯ್ತಾರೆ. ನೀವು ಯಾರು ಓದ್ಕೊಂಡು ಬನ್ನಿ, ತಂದೆ ಕಳ್ಕೊಂಡಿರ್ತಾರೆ. ಅವರೆಲ್ಲ ಮಹಾ ಪುರುಷರಾಗಿದ್ದಾರೆ. ಒಂದು ಅದೆಲ್ಲ ಒಂದು ಯಾರು ಕಷ್ಟದಲ್ಲಿರ್ತಾರೋ ಅವ್ರ ಮೇಲೆ ಬರ್ತಾರೆ ಅನ್ನೋದು ಎಲ್ಲರಿಗೂ ಗೊತ್ತಿದೆ, ಹಾಗಾಗಿ ಅದು ಬಂದಿರ್ಬೋದು. ಮೊಗಳ್ಳಿ ಗಣೇಶ್ ಅವರು ಕೂಡ ಅವ್ರಿಗೆ ಕುಟುಂಬದ ವ್ಯವಸ್ಥೆಯಲ್ಲಿ ಬಿದ್ದಂಥ ಏಟುಗಳು, ಆ ಏಟುಗಳ ನಡುವೆನೂ ಇಷ್ಟು ದೂರ ಕ್ರಮಿಸಿ ಅವ್ರು ಸತ್ತೋದ್ರು ನಾವೆಲ್ಲ ಮಾತಾಡ್ತಾ ಇದೀವಿ ಕುತ್ಕೊಂಡ್ರಿ ಅಂತ ಅಂತಂದ್ರೆ ಅವರ ಛಲ, ಅವರ ಶ್ರಮ, ಅವರ ಸಾಧನೆ.